ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಶರಣ ಸಂಭ್ರಮ ಲಿಂಗ ಪೂಜೆ ಜಂಗಮ ದಾಸೋಹ ನೋಡಯ್ಯ, ಶರಣ ಸಂಭ್ರಮ ಅನುಭವ ಓದಿ ಭವ ಗೆಲಿಯುವುದು ಅದೇ ಸಂಭ್ರಮ ಕಾರ್ಯ ನೋಡಯ್ಯ, ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ ಅಂಥೇಳಿ ಸೊಲ್ಲಾಪುರದ ಸಿದ್ದರಾಮೇಶ್ವರರು ಬಹಳ ಸುಂದರವಾದಂಥ ವಚನವನ್ನು ಅನುಗ್ರಹ ಮಾಡ್ತಾರೆ. ಇಲ್ಲಿ ಶರಣರು ಎದಕ್ಕೆ ಸಂಭ್ರಮಿಸ್ತಾರೆ, ಶರಣರು ನಿಜವಾದ ಆನಂದವನ್ನು ಎಲ್ಲಿ ಹೊಂದುತ್ತಾರೆ ಅಂಥೇಳಿ ನಮಗೆ ಹೇಳ್ತಾರೆ ಅವರು. ಲಿಂಗ ಪೂಜೆಯನ್ನು ಮಾಡಿಕೊಳ್ಳೋದು ಮತ್ತು ಜಂಗಮರಿಗೆ ದಾಸೋಹವನ್ನು ಮಾಡೋದು, ಇದರೊಳಗನ ಜಂಗಮರಿಗೆ ನಿಜವಾದ ಸಂತೋಷ. ನಮಗೆಲ್ಲ ಹೆಂಗಿರ್ತೈತೆ ಅಂದ್ರೆ, ಮದುವೆ ಆದ್ವಿ ಅಂದ್ರೆ, ಮಕ್ಕಳನ್ನ ಹಡ್ದಿವಿ ಅಂದ್ರೆ, ಮನೆ ಕಟ್ಟಿದ್ವಿ ಅಂದ್ರೆ, ದೊಡ್ಡದೊಂದು ಆಸ್ತಿ ನಮ್ಮ ಹೆಸರಲ್ಲಿ ಬಂತಂದ್ರೆ, ಕೋಟಿಗಟ್ಟಲೆ ದುಡ್ಡು ನಮ್ಮ ಹಂತಕ್ಕೆ ಬಂತಪ್ಪ ಅಂದ್ರೆ ನಾವು ಸಂಭ್ರಮಿಸ್ತೀವಿ, ಖುಷಿ ಆಗ್ತೀವಿ. ಆದ್ರೆ ಜಂಗಮರು, ಶರಣರು, ಸತ್ಪುರುಷರು ತಮ್ಮ ಲಿಂಗ ಪೂಜೆಯನ್ನು ಮಾಡಿಕೊಳ್ಳೋದು ಮತ್ತು ಜಂಗಮರಿಗೆ, ಜಂಗಮರು ಅಂದ್ರೆ ಇಡೀ ಮಾನವ ಕುಲ, ಇಷ್ಟು ಸ್ಪಷ್ಟ ತಿಳ್ಕೊಂಡ್ಬಿಡ್ರಿ, ಮತ್ತು ಅದರೊಳಗೆ ಬೇರೆ ವಿಚಾರ ಬೇಡ. ನಾಲ್ಕು ಮಂದಿಗೆ ಪ್ರಸಾದ ಉಣಿಸೋದ್ರೊಳಗನ ಅವರಿಗೆ ಆನಂದ, ಲಿಂಗ ಪೂಜೆಯನ್ನು ಮಾಡೋದ್ರೊಳಗನ ಅವರಿಗೆ ಆನಂದ, ಮತ್ತು ಶರಣರೊಂದಿಗೆ ಅಂದ್ರೆ ಸತ್ಸಂಗವನ್ನು ಮಾಡೋದ್ರೊಳಗೆ ಅವರಿಗೆ ಆನಂದ, ಮತ್ತು ಅವರ ಒಂದು ಅನುಭವವನ್ನು ಕೇಳಿ ಆ ಒಂದು ಅನುಭವದೊಳಗೆ ತೇಲಾಡುವುದನ್ನು ನಿಜವಾದಂತಹ ಸಂಭ್ರಮ ಅಂತ ಹೇಳ್ಕಾರ. ಭಾಳ ಚಂದ ಹೇಳಿದಾರೆ ಶರಣರು. ಯಾವಾಗಲೂ ಸಹಿತ ಸತ್ಕಾರ್ಯ, ಸದ್ಬೋಧಿ ಇದರೊಳಗನ ಆನಂದ ನೋಡ್ರಿ. ಹಸಿದವರಿಗೆ ಊಟಕ್ಕೆ ಹಾಕೋದು, ನಿಷ್ಠೆಯಿಂದ ತಮ್ಮ ಧರ್ಮವನ್ನು ಪಾಲಿಸೋದು, ಮತ್ತು ಮಹಾತ್ಮರ ಅಮೃತ ವಾಣಿಯನ್ನು ಕೇಳಿ ಅದರೊಳಗನ ಆನಂದಿಸೋದು, ಇವರು ನಿಜವಾದ ಶರಣರು ಅಂತ ಹೇಳ್ಕಾರ. ಸೊಲ್ಲಾಪುರದ ಸಿದ್ದರಾಮೇಶ್ವರರು ಹೇಳಿದಂಗೆ ಶ್ರೀಮದ್ ಅಥಣಿ ಶಿವಯೋಗೀಶ್ವರರು ಇವರು ಇದಕ್ಕೆ ತಕ್ಕ ಶರಣರಿದ್ದರು ನೋಡ್ರಿ. ತಮ್ಮ ಒಂದು ಲಿಂಗ ಪೂಜೆ ಒಳಗನ ಯಾವಾಗಲೂ ಆನಂದ ಪಡ್ತಿದ್ರು. ಹರಗುರು ಜಂಗಮ ಪ್ರತಿಯೊಬ್ಬರಿಗೂ ಸಹಿತ ಮನುಷ್ಯರಿಗೆ, ಭಕ್ತರಿಗೆ, ಮುಮುಕ್ಷುಗಳಿಗೆ ದಾಸೋಹವನ್ನು ನಡೆಸಿ ಆನಂದ ಪಡ್ತಿದ್ರು. ಶರಣರ ಅನುಭಾವದ ನುಡಿಗಳನ್ನು ಹೇಳಿ ಕೇಳಿ ಆನಂದ ಪಡ್ತಿದ್ರು. ನಾ ಭಾಳ ಶಾಣೆ ಆದೇನಿ ಅಂತ ಹೇಳಿಕ್ಯಾರ ಅಹಂಕಾರ ಪಟ್ಕೊಳ್ಳಿಲ್ಲ. ನನಕ್ಕಿಂತ ಭಾಳ ಶಾಣ್ಯರಿದ್ರಪ್ಪ ಅಂದ್ರೆ ಅವ್ರ ಕಡೆಯಿಂದ ಕಲ್ಕೊಂಡು ಉದ್ಧಾರ ಆಗೋದು. ನನಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಶಾಣ್ಯರಿದ್ರಪ್ಪ ಅಂದ್ರೆ ಅವರಿಗೆ ನನ್ನೊಳಗಿದ್ದಂಥ ಶಾಣೆತನವನ್ನು ಕೊಟ್ಟು ಉದ್ಧಾರ ಮಾಡೋದು. ಇದು ನಿಜವಾದಂಥ ಜ್ಞಾನಿಯ ಲಕ್ಷಣ. ಶಿವಯೋಗಿಗಳು ಸಾಕ್ಷಾತ್ ಶಿವ ಭೂಮಿಗೆ ಅವರ ರೂಪದಿಂದ ಇಳಿದು ಬಂದಿದ್ದ. ಶಿವಯೋಗಿಗಳು ಜಗತ್ತಿಗೆ ಅವರ ಕೀರ್ತಿ ಹಬ್ಬಿತ್ತು. ಸೊಲ್ಲಾಪುರದ ವಾರದ ಮಲ್ಲಪ್ಪನವರು ವಿಶೇಷವಾದ ಭಕ್ತಿ ಮಾಡ್ತಿದ್ರಂಥೇಳಿ ತಮಗೆ ಹೇಳಿದ್ದೆ. ಶಿವಯೋಗಿಗಳಿಗೆ ಕೊಡಬೇಕಂತ ಹೇಳಿಕ್ಯಾರ ಇಟ್ಟಂಥ ಐದುನೂರು ರೂಪಾಯಿಗಳು ಶಿವಯೋಗಿಗಳ ತನ ಹೋಗಿ ಮತ್ತೆ ಹೊಳ್ಳಿ ತಮ್ಮ ಹಂತಕ್ಕೆ ಬಂದವು. ಆವಾಗ ವಾರದ ಮಲ್ಲಪ್ಪನವರಿಗೆ ಒಂದು ಚಿಂತೆ ಏನಂದ್ರೆ, ಶಿವಯೋಗಿಗಳಿಗಾಗಿ ಮುಡಿಪಿಟ್ಟಂಥ ಈ ಹಣವನ್ನು ಅವರ ಪಾದಕ್ಕೆ ಹೆಂಗಾದರೂ ಮಾಡಿ ಅರ್ಪಣೆ ಮಾಡಬೇಕು, ಇದನ್ನು ಹೊಳ್ಳಿ ನಾ ಬಳಸಬಾರ್ದು ಅನ್ನುವಂಥ ಭಾವ ಅವರಿಗೆ. ಮತ್ತೊಂದಂದ್ರೆ ಈ ಐದುನೂರು ರೂಪಾಯಿಗಳಿಂದ ಶಿವಯೋಗಿಗಳು ಒಂದು ದಿವಸ ಉಪವಾಸ ತಮ್ಮ ಸಮಯವನ್ನು ಕಳಿಬೇಕಾದಂಥ ಪ್ರಸಂಗ ಬಂತು. ಲಿಂಗ ಪೂಜೆಯನ್ನು ಮಾಡಿಕೊಳ್ಳಿಲ್ಲ, ಪ್ರಸಾದವನ್ನು ಸ್ವೀಕಾರ ಮಾಡಲಿಲ್ಲ. ಅದಕ್ಕಾಗಿ ಈ ದುಡ್ಡನ್ನು ಆ ಮಹಾತ್ಮನ ಸನ್ನಿಧಾನಕ್ಕೆ ಸಲ್ಲಿಸಿದಾಗ ನನಗೆ ಆನಂದ ಅಂತ ಹೇಳಿ ತಿಳ್ಕೊಂಡು ವಾರದ ಮಲ್ಲಪ್ಪನವರು ಮನುಷ್ಯನೊಳಗನ ಯಾವಾಗಲೂ ಸಹಿತ ಸಂಕಲ್ಪ ಮಾಡ್ಕೊಂಡು ಕುಂತಿದ್ರು. ಸ್ವಲ್ಪ ದಿವಸನೊಳಗನ ತಮ್ಮ ಪರಿವಾರ ಸಮೇತವಾಗಿ ಶಿವಯೋಗಿಗಳ ದರ್ಶನಕ್ಕಂತ ಹೇಳಿಕಾರ ವಾರದ ಮಲ್ಲಪ್ಪನವರು ಅಥಣಿಗೆ ಬಂದರು. ಆವಾಗ ವಾರದ ಮಲ್ಲಪ್ಪನವರನ್ನು ನೋಡಿ ಶಿವಯೋಗಿಗಳಿಗೆ ಬಹಳ ಸಂತೋಷ ಆಯಿತು. ಬಹಳ ಪ್ರೀತಿಯಿಂದ ಅವರನ್ನು ಬರಮಾಡಿಕೊಂಡರು. ಪರಸ್ಪರ ಯೋಗಕ್ಷೇಮ ಸಂಭಾಷಣೆಯನ್ನು ಮಾಡಿದರು. ಮಠದ ಪರಂಪರೆಗೆ ಅನುಸಾರವಾಗಿ ಆ ಮಠಾಧಿಕಾರಿಗಳ ನೇತೃತ್ವದಲ್ಲಿ ಶಿವಯೋಗಿಗಳ ಇಚ್ಛೆಯಂತ ಕೆಲವು ದಿವಸ ಅಂದ್ರೆ ಸಿದ್ಧಲಿಂಗ ಸ್ವಾಮಿಗಳು ಏನಿದ್ದರು ಮಠದ ಉತ್ತರಾಧಿಕಾರಿಗಳು, ಅವರಿಗೆ ಸೂಚನೆಯನ್ನು ಕೊಡ್ತಾರೆ ಶಿವಯೋಗಿಗಳು. ಏನಂದ್ರೆ ವಾರದ ಮಲ್ಲಪ್ಪನವರಿಗೆ ವಿಶೇಷವಾದಂಥ ಆದರ ಆತಿಥ್ಯವನ್ನು ನೀಡಬೇಕಂಥೇಳಿ ಬಹಳ ಸಂತೋಷಭರಿತರಾಗ್ತಾರೆ ವಾರದ ಮಲ್ಲಪ್ಪನವರು. ಆವಾಗ ಅವ್ಯಾಹತವಾಗಿ ಶಿವಯೋಗಿಗಳ ಒಂದು ದಿನಚರಿಯನ್ನು ನೋಡಿದರು. ತ್ರಿಕಾಲದೊಳಗೆ ನಡೆಯುವಂಥ ಪೂಜೆ, ಅರ್ಚನಾ, ಅರ್ಪಣಾ ಅನುಭಾವದ ವೈಭವವನ್ನು ಮತ್ತು ಮಠಕ್ಕೆ ಪ್ರತಿನಿತ್ಯವೂ ಬಂದು ಹೋಗುವಂಥ ಅತಿಥಿಗಳನ್ನು, ಆ ಅತಿಥಿಗಳಿಗೆ ನಡೆಯುವಂಥ ಸತ್ಕಾರ್ಯವನ್ನು ನೋಡಿ ಶಿವಯೋಗಿಗಳಿಗೆ ಬಹಳ ಸಂತೋಷವಾಯಿತು ಇವರಿಗೆ, ವಾರದ ಮಲ್ಲಪ್ಪನವರಿಗೆ. ಆವಾಗ ಅವ್ರಿಗೆ ಏನು ಮಾಡ್ತಾರಂತಂದ್ರೆ, ಸಿದ್ಧಲಿಂಗ ದೇವರಿಗೆ ತಮ್ಮ ಒಂದು ಮನದ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾರೆ. ಐದು ನೂರು ರೂಪಾಯಿಗಳನ್ನು ಹೆಂಗೆ ಅರ್ಪಣೆ ಮಾಡ್ಬೇಕಂತೇಳಿ ಆವಾಗ ವಿಚಾರ ಮಾಡಿ ಅಲ್ಲಿ ಒಂದು ಕಾರ್ಯ ಮಾಡ್ತಾರೆ. ಏನಂದ್ರೆ, ಅಲ್ಲಿ ಬರುವಂತಹ ಎಲ್ಲರಿಗೂ ಸಹಿತ ದಾಸೋಹ ನಡಿಬೇಕಂತೇಳಿ ತಿಳಿದು ಮುನ್ನೂರು ರೂಪಾಯಿಗಳನ್ನು ಸಿದ್ಧಲಿಂಗ ಶಿವಯೋಗಿಗಳ ಕೈ ಕೊಟ್ಟು ದಾಸೋಹವನ್ನು ನಡ್ಸೋಕೆ ವ್ಯವಸ್ಥೆ ಮಾಡ್ತಾರೆ. ಎರಡು ನೂರ ಒಂದು ರೂಪಾಯಿಗಳನ್ನು ಶಿವಯೋಗಿಗಳ ಪಾದಕ್ಕೆ ಇಟ್ಟು ನಮಸ್ಕರಿಸ್ತಾರೆ. ಆವಾಗ ಶಿವಯೋಗಿಗಳು ಸರ್ವಾಂತರ್ಯಾಮಿಗಳು, ಅವರಿಗೆಲ್ಲ ಗೊತ್ತಿರ್ತದೆ, ಸುಮ್ಮನೆ ಆಗಿಬಿಡ್ತಾರೆ ಶಿವಯೋಗಿಗಳು. ಆವಾಗ ವಾರದ ಮಲ್ಲಪ್ಪನವರಂತಾರೆ, ನನ್ನ ಜನ್ಮ ಸಾರ್ಥಕವಾಯಿತು, ಸದ್ಗುರುವಿಗಾಗಿ ತೆಗೆದಿಟ್ಟಂಥ ಈ ಒಂದು ಧನ ಸದ್ವಿನಿಯೋಗವಾಯಿತು, ಎಲ್ಲಿ ಸೇರಬೇಕು ಅಲ್ಲಿ ಸೇರ್ತಂಥೇಳಿ ಸಂತೋಷ ಪಡ್ತಾರೆ. ಮತ್ತು ಶಿವಯೋಗಿಗಳಿಗೆ ನಮಸ್ಕರಿಸಿ ಅವರ ಅಪ್ಪಣೆ ಪಡ್ಕೊಂಡು ಮತ್ತೆ ಸೊಲ್ಲಾಪುರಕ್ಕೆ ಹೋಗ್ತಾರೆ. ಶಿವಯೋಗಿಗಳು ಹೆಂಗಿದ್ರಪ್ಪ ಅಂತಂದ್ರೆ ಅಲೌಕಿಕವಾದಂಥ ಲೌಕಿಕ ಜೀವನ ನಡೆಸಿದಂಗೆ ಮಾಡ್ತಿದ್ರು ಅವರು. ಯಾವ ಸುಖ ದುಃಖಾದಿಗಳಿಗೂ ಸಹಿತ ತಮ್ಮನ್ನು ತಾವು ಅವರು ಬೆರೆಸ್ಕೊಂಡವರಲ್ಲ, ನಿರ್ಲಿಪ್ತರಾಗಿಯೇ ಇದ್ರವರು. ಸೊಲ್ಲಾಪುರಕ್ಕೆ ಹೋಗಿ ಹೊಳ್ಳಿ ಬರುವಾಗ, ಅಥಣಿಗೆ ಬರುವಾಗ ಮಾರ್ಗ ಮಧ್ಯದೊಳಗೆ ಶಿವಯೋಗಿಗಳ ಕಾಲಿಗೆ ಒಂದು ಮುಳ್ಳು ನಟ್ಟ ಕಾಲಾಗ ಮುರಿದಿತ್ರ. ಕಾಲ ಮುಳ್ಳು ನಟ್ಟು ಮುರಿದ್ರೂ ಸಹಿತ ಅದನ್ನು ತೆಗೆದಿದ್ದಿಲ್ಲ ಶಿವಯೋಗಿಗಳು. ಹಂಗೆ ಕುಂಟ್ಕೊಂತ ಅಡ್ಡಾಡ್ತಿದ್ರ ಹೊರತಾಗಿ ಅದನ್ನು ತೆಗೆದಿದ್ದಿಲ್ಲ. ಆವಾಗ ಅಲ್ಲಿ ಇದ್ದಂತಹ ಬೀಳೂರಪ್ಪನವರು ಕೇಳ್ತಾರ, ಯಪ್ಪ ಯಾಕೆ ಕುಂಟಾಕತ್ತೀರಿ, ಏನಾಗೈತೆ ನಿಮಗೆ ಅಂತ ಕೇಳ್ತಾರೆ. ಆವಾಗ ಶಿವಯೋಗಿಗಳು ಒಂದು ಮಾತಂದ್ರಂತ, ಶರೀರ ತನ್ನ ಭೋಗವನ್ನು ಭೋಗಸಾಕತ್ತೈತಿ ಬಿಡ್ರಿ ಅಂತಂದ್ರಂತವ್ರು. ಅಷ್ಟಂದರೂ ಆದರೂ ತಮ್ಮ ಕಾಲೊಳಗಿದ್ದಂಥ ಮುಳ್ಳನ್ನು ತೆಗಿಬೇಕಂತ ಅನಿಸ್ಲಿಲ್ಲ. ಆದರೂ ಸಹಿತ ಬೀಳೂರಪ್ಪನವರಿಗೆ ನೋಡೋಕ್ಕಾಗವಲ್ತು. ನಿಶ್ಚಿತವಾಗಿಯೂ ಸಹಿತ ಕಾಲಿಗೆ ಇವರಿಗೆ ಮುಳ್ಳು ನಟ್ಟೈತಿ ಅಂತ ಗೊತ್ತಾಗಿ ಒಬ್ಬ ಹಡಪದ ಅನ್ನುವಂಥ ಒಬ್ಬ ಹಡಪದವರನ್ನು ಕರೆಸಿ ಶಿವಯೋಗಿಗಳ ಹಂತಕ್ಕೆ ಹೋಗಿ, ಯಪ್ಪ ಇವತ್ತು ಒಂದು ದಿವಸ ನೀವೇನು ಹೇಳಬೇಡ್ರಿ, ನಿಲ್ರಿ ಅಂಥೇಳಿ ಅವರ ಪಾದದವನ್ನು ಹಿಡಿದು ನೋಡ್ತಾರ, ಒಳಗೆ ಮುಳ್ಳು ನಟ್ಟೈತಿ, ಕೀವಾಗೈತಿ. ಶಿವಯೋಗಿಗಳು ಎಂಥವ್ರದಾರು, ತಮ್ಮ ಶರೀರಕ್ಕೆ ಬಂದಂತಹ ಕಷ್ಟವನ್ನು ಪ್ರಾರಬ್ಧ ಅಂತ ಹೇಳಿಕಾರ ಸುಮ್ಮನೆ ಅನುಭವಿಸಕತ್ತಾರ. ಆವಾಗ ಯಪ್ಪ ನೀವೊಂದು ಸ್ವಲ್ಪ ಸುಮ್ಮನೆ ಇರ್ರಿ ಅಂತ ಹೇಳಿಕಾರ ಆ ಹಡಪದ ಅವನು ಕರೆಸಿ ಆ ಮುಳ್ಳನ್ನು ತೆಗೆಸುವಂಥ ಕೆಲಸ ಮಾಡ್ತಾರೆ ನೋಡ್ರಿ. ಆವಾಗ ಶಿವಯೋಗಿಗಳಿಗೆ ಮುಳ್ಳು ಹೋತು, ಕಾಲು ಕುಂಟೋದು ಕಡಿಮೆ ಆಯ್ತು, ಆದ್ರೆ ಅವ್ರ ಮುಖ ಮಾತ್ರ ಬಹಳ ಸಣ್ಣ ಆತಂತ. ಆವಾಗ ಬೀಳೂರಪ್ಪನವರಿಗೆ ಮತ್ತೆ ವಿಚಾರ ಬರಕತ್ತು, ಶಿವಯೋಗಿಗಳು ಯಾಕೆ ಸುಮ್ಮನಾಗಿದ್ದಾರೆ ಅಂತ ಹೇಳ್ಕಾರ. ಆವಾಗ ಬೀಳೂರಪ್ಪನವರು ಸಹಿತ ಮಹಾಜ್ಞಾನಿಗಳು, ತ್ರಿಕಾಲ ಜ್ಞಾನಿಗಳನ್ನೇ ಇದ್ರವರು. ಅವ್ರು ಏನು ಮಾಡ್ತಾರಂದ್ರೆ ಒಂದು ದಿವಸ ಶಿವಯೋಗಿಗಳ ಹತ್ರ ಬಂದು, ಯಪ್ಪ ನೀವು ಖಿನ್ನ ಮನಸ್ಕರಾಗಿ ಇರಬೇಡ್ರಿ, ಯಾಕಂತಂದ್ರೆ ನಿಮ್ಮ ಮನಸ್ಸಿನೊಳಗೆ ಏನು ಚಿಂತೆ ನಡೆದೈತಿ, ನೀವೇನು ವಿಚಾರ ಮಾಡತ್ತೀರಿ ಅನ್ನೋದು ನನಗೆ ಗೊತ್ತಾಗೈತಿ ಅಂದ್ರವ್ರು. ಏನು ವಿಚಾರ ಮಾಡತ್ತೀನಿ ಅಂತ ಕೇಳಿದರು ಶಿವಯೋಗಿಗಳು. ಬೀಳೂರಪ್ಪನವ್ರು ಹೇಳ್ತಾರೆ, ನಿಮ್ಮ ಕಾಲೊಳಗಿನ ಮುಳ್ಳು ತೆಗೆದಂಥ ಹಡಪದನಿಗೆ ಏನಾದರೂ ಕೊಟ್ಟರೋ ಇಲ್ಲೋ ಅಂತ ಹೇಳ್ಕಾರ ನಿಮಗೆ ಚಿಂತೆ ಹತ್ತೈತಿ. ಯಪ್ಪ ಅವತ್ತನ ಅವನಿಗೆ ನಾ ಏನು ಮಾಡಿದ್ದೇನೆಂತಂದ್ರೆ ದುಡ್ಡು ಕೊಟ್ಟ ಕಳಿಸಿದೇನ್ರಿ ಎರಡು ರೂಪಾಯಿ ಅಂತ ಅಂದ್ರವ್ರು. ಆವಾಗ ಶಿವಯೋಗಿಗಳು ನಗಾಕತ್ರಂತ ನಕ್ಕೇನಂದ್ರಂದ್ರೆ, ಬೀಳೂರಪ್ಪ ನಾ ಮತ್ತೊಮ್ಮೆ ಹುಟ್ಟಿ ಬರ್ದಂಗೆ ಮಾಡಿದಪ್ಪ, ಇಲ್ಲಂದ್ರೆ ಹಂಗೆ ಅವ ಮುಳ್ಳು ತೆಗೆದು ಹೋಗಿದ್ದಪ್ಪ ಅಂದ್ರೆ ಅವನ ಒಂದು ಕೃತಜ್ಞತೆ ನನ್ನ ಮ್ಯಾಲೆ ಉಳಿತಿತ್ತು, ಅವನ ಉಪಕಾರ ತೀರ್ಸಾಕ ನಾ ಮತ್ತೆ ಹುಟ್ಟಿ ಬರಬೇಕಾಕಿತ್ತು. ಎರಡು ರೂಪಾಯಿ ಕೊಟ್ಟನೆ ಅಂದ್ರಲ್ಲ, ಇನ್ನು ಮತ್ತೆ ನನಗೆ ಮರುಜನ್ಮ ಇಲ್ಲ ಬಿಡ್ರಿ ಅಂತ ಹೇಳ್ಕಾರ ನಕ್ಕಿದ್ರಂತ ನೋಡ್ರಿ.
ಎಷ್ಟೊಂದು ನಿರಹಂಭಾವ, ಅಲೌಕಿಕವಾಗಿದ್ದರೂ ಸಹಿತ ಲೌಕಿಕವಾದಂಥ ಜೀವನ ಇದ್ದಂಗಿತ್ತು ನೋಡ್ರಿ. ಎಷ್ಟು ಪ್ರಾಮಾಣಿಕವಾದಂಥ ಜೀವನ ನಮ್ಮ ಮುರುಗೇಂದ್ರ ಅಪ್ಪನವ್ರದ್ದು ಆಗಿರ್ಬೋದು ತಿಳ್ಕೊಬೇಕಿದ್ರ ಮೇಲೆ. ಶಿವಯೋಗಿಗಳು ಯಾವಾಗಲೂ ಸಹಿತ ತಾವ ಸ್ವತಃ ಬಾವಿ ಒಳಗಿಂದ ನೀರು ಜಗ್ಗಿ ಮಠದ ಹೂವಿನ ಗಿಡಗಳಿಗೆ ನೀರು ಹಾಕ್ತಿದ್ರು. ತಮ್ಮ ಬಟ್ಟೆಗಳನ್ನು ತಾವ ಒಕ್ಕೋತಿದ್ರು. ಆಮೇಲೆ ತಮ್ಮದು ಏನಾದರೂ ತಮ್ಮ ಕೋಲೆ ಇರಲಿ, ಏನೇ ಇರಲಿ, ಅಂಗಳಿರಲಿ, ತಾವ ಕಸ ಹೊಡ್ಕೊಳ್ತಿದ್ರು. ಇನ್ನೊಬ್ಬರ ಕಡೆಯಿಂದ ಎಂದೂ ಕೆಲಸ ಮಾಡಿಸ್ಕೊಳ್ತಿರ್ಕಿಲ್ಲ. ಆದರೂ ಸಹಿತ ಶಿವಯೋಗಿಗಳ ಕಸ ಹೊಡ್ಯಾಕತ್ತಿದ್ರಪ್ಪ ಅಂದ್ರೆ ಯಾರಾದರೂ ಓಡಿ ಬಂದ, ಯಪ್ಪ ನಾ ಕಸ ಗುಡಿಸ್ತೇನೆ ರೀ ಅಂತ ಹೇಳ್ಕಾರ ಅವ್ರ ಕೈಯಾಗಿನ ಕಸಬರಿಗೆ ತೊಗೊಂಡು ಕಸ ಹೊಡೆದ್ರಂದ್ರೆ ಶಿವಯೋಗಿಗಳು ಬಾವಿಯೊಳಗಿಂದ ನೀರು ಸೇದುವಾಗ, ಯಪ್ಪ ನಾನು ಒಂದಿಷ್ಟು ನಿಮ್ಗೆ ನೀರು ಸೇದಿ ಕೊಡ್ತೇನೆ ರೀ ಅಂತ ಹೇಳ್ಕಾರ ಅಗದಿ ಒತ್ತಾಯಪೂರ್ವಕವಾಗಿ ಯಾರಾದರೂ ನೀರು ಸೇದಿ ಕೊಟ್ರೆ ಶಿವಯೋಗಿಗಳು ಬಟ್ಟೆಯನ್ನು ಸ್ವಚ್ಛ ಮಾಡಿಕೊಳ್ಳೋ ಸಮಯದೊಳಗೆ, ಯಪ್ಪ ನಾಯಿ ಬಟ್ಟೆಗಳನ್ನು ಸ್ವಚ್ಛ ಮಾಡಿಕೊಡ್ತೇನೆ ಅಂತ ಹೇಳಿ ಯಾರಾದರೂ ಬಂದು ಸ್ವಚ್ಛ ಮಾಡಿಕೊಟ್ರೆ ಅದನ್ನು ನೆನಪಿಡ್ತಿದ್ರಂತ ನೋಡ್ರಿ. ಪರಾವಲಂಬನೆಗಿಂತನೂ ಸ್ವಾವಲಂಬನೆಯ ಜೀವನ ಸಾರ್ಥಕ ಅಂತ ಹೇಳ್ಕಾರ ಶಿವಯೋಗಿಗಳು ಯಾವಾಗಲೂ ಉಪದೇಶ ಮಾಡ್ತಿದ್ರು, ಹಂಗೆ ಅವ್ರು ನಡ್ಕೊಂಡಿದ್ರು. ಯಾರಾದರೂ ಭಕ್ತರು ಬಂದ ಏನಾದರೂ ಕಾಣಿಕೆಗಳನ್ನು ಅವ್ರ ಮುಂದಿಟ್ರೆ ಶಿವಯೋಗಿಗಳು ನೆನಪಿಡ್ತಿದ್ರು, ಯಾರು ನಾ ನೀರು ಸೇದುವಾಗ ಬಂದು ನನಗೆ ಸಹಾಯ ಮಾಡಿದರು, ಯಾರು ನಾ ಕಸ ಗುಡಿಸುವಾಗ ಬಂದು ನನಗೆ ಸಹಾಯ ಮಾಡಿದರು, ಯಾರು ನನ್ನ ಬಟ್ಟೆಯನ್ನು ನಾ ತೊಳ್ಕೊಳ್ಳುವಾಗ ನನಗೆ ಬಂದು ಸಹಾಯ ಮಾಡಿದ್ರು, ಅವ್ರನ್ನ ಕರಿತಿದ್ರಂತ. ಅವ್ರಿಗೆ ಏನು ಮಾಡ್ತಿದ್ರಂದ್ರೆ ತಮಗೆ ಕಾಣಿಕೆಯಾಗಿ ಬಂದಂಥ ವಸ್ತುಗಳನ್ನು ಅವರಿಗೆ ಕೊಟ್ಟು ಅವರನ್ನು ಆಶೀರ್ವದಿಸ್ತಿದ್ರು. ಅಂದ್ರೆ ಶಿವಯೋಗಿಗಳು ಅವರಿಗೆ ನಡ್ಕೊಂಡಂಥವ್ರಿಗೆ, ಅವರು ಸೇವಾ ಮಾಡಿದಂಥವ್ರಿಗೆ ಹಂಗೆ ಕಳಿಸ್ತಿರ್ಕಿಲ್ಲ, ಅವ್ರಿಗೇನು ಕೊಡೋದು ಕೊಟ್ಟ ಕಳಿಸ್ತಿದ್ರಂತ ಇದ್ರ ಅರ್ಥ. ಇವತ್ತಿನ ಮಟನೂ ಸಹಿತ ಹಂಗೈತಿ. ಈಗ ನಾವೇನು ಅವರ ಸೇವಾ ಮಾಡಾಕತ್ತೀವಿ, ಏನು ಅವರ ಸೇವಾ ಅಂತಂದ್ರೆ ಆ ಪುಣ್ಯಾತ್ಮರ ಒಂದು ಜೀವನ ಚರಿತ್ರವನ್ನು ಹೇಳೋದು ಕೇಳೋದು ಮಾಡಾಕತ್ತೀವಲ್ಲ, ನಮ್ಮ ಸೇವಾನು ವ್ಯರ್ಥ ಆಗೋದಿಲ್ಲ. ಒಂದಿಲ್ಲ ಒಂದು ದಿವಸ ಶಿವಯೋಗಿ ನಮ್ಮನ್ನು ಅನುಗ್ರಹಿಸಿ ನಮ್ಮ ಕಷ್ಟಗಳನ್ನು ಪರಿಹರಿಸ್ತಾನ. ಆ ಶಿವಯೋಗಿಯ ಕೃಪಾದೃಷ್ಟಿ ಒಂದಿಲ್ಲ ಒಂದು ದಿವಸ ಹೇಳೋರ್ಗೂ ಆಗ್ತೈತಿ, ಕೇಳೋರ್ಗೂ ಆಗ್ತೈತಿ. ಇಷ್ಟು ಮಾತ್ರ ದೃಢವಾದಂತಹ ಸಂಕಲ್ಪ ಮಾಡಿಕೊಂಡು ಭಕ್ತಿಯಿಂದ ಆ ಶಿವಯೋಗಿಯನ್ನು ಸ್ಮರಿಸಿಕೊಂಡು ನಾವೆಲ್ಲರೂ ಸಹಿತ ಏನು ಮಾಡಬೇಕಂತಂದ್ರೆ ಆ ಒಂದು ಸಾರ್ಥಕತೆಯ ಜೀವನವನ್ನು ನಾವು ಮಾಡಬೇಕು.
ಮತ್ತೊಂದಂದ್ರೆ ಹದಿನೆಂಟುನೂರ ತೊಂಬತ್ತೊಂದರೊಳಗೆ ಸವದತ್ತಿ ಒಳಗೆ ಬಸವ ಪುರಾಣ ಆರಂಭ ಆಗಿತ್ತು. ಆ ಬಸವ ಪುರಾಣದ ಸಂಪೂರ್ಣ ವ್ಯವಸ್ಥೆಯನ್ನು ಬಿದರಿಯಪ್ಪವರು ಮತ್ತು ಬೀಳೂರಪ್ಪವರು ವಹಿಸ್ಕೊಂಡಿದ್ದರು. ಮತ್ತು ಆ ಪುರಾಣ ಮಂಗಲೋತ್ಸವಕ್ಕೆ ಸಮಾಪ್ತಿಗೆ Athani Shivayogiಗಳನ್ನು ಕರ್ಕೊಂಡು ಬರ್ಬೇಕಂತೇಳಿ ತಿಳ್ಕೊಂಡು ಅಲ್ಲಿ ಏನಾಕೈತಂತಂದ್ರೆ ಬೀಳೂರಪ್ಪನವರು ಅಥಣಿಗೆ ಬಂದ ಶಿವಯೋಗಿಗಳಿಗೆ ಹೇಳ್ತಾರಪ್ಪ, ಸವದತ್ತಿ ಒಳಗೆ ಬಸವ ಪುರಾಣ ಮಂಗಲೋತ್ಸವ ಐತಿ, ತಾವು ದಯಮಾಡಿಸ್ಬೇಕಂದಾಗ ಶಿವಯೋಗಿಗಳು ಬಹಳ ಸಂತೋಷದಿಂದ ಬಸವ ತತ್ವಾಚರಣೆ ಪ್ರಿಯರಾದಂತಹ ಶಿವಯೋಗಿಯು ಅವರಲ್ಲಿರುವಂತಹ ಅಧಿಕ ವಿಶ್ವಾಸಕ್ಕೆ ಮೆಚ್ಚಿ ಬಂದ ಮಹನೀಯರ ಮನೋರಥವನ್ನು ಈಡೇರಿಸಿ ಅವರನ್ನು ಸಂತೋಷಪಡಿಸುವುದಕ್ಕಾಗಿ ಸವದತ್ತಿಗೆ ಹೋಗಾಕ ಒಪ್ಪಿಕೊಳ್ತಾರೆ ನೋಡ್ರಿ. ಆವಾಗ ಅಥಣಿಯ ಶಿವಯೋಗಿಗಳು ಸವದತ್ತಿಗೆ ಬರುವಾಗ ಮಧ್ಯದೊಳಗೆ ಎಲ್ಲ ಗ್ರಾಮದವರು ಸಹಿತ ಶಿವಯೋಗಿಗಳನ್ನು ವಿಶೇಷವಾಗಿ ಸಂತೋಷಗೊಳಿಸಿದರು. ಸವದತ್ತಿಯ ಭಕ್ತರನ್ನೂ ಸಹಿತ ಅವರನ್ನು ವಿಶೇಷವಾಗಿ ಗೌರವ ಆದರಗಳಿಂದ ಸ್ವಾಗತ ಮಾಡಿದರು. ಆವಾಗ ಎಲ್ಲರೂ ಸಹಿತ ಸಂತೋಷಪಟ್ಟರು. ಶಿವಯೋಗಿಗಳು ಬರ್ತಾರಂತ ಹೇಳಿಕಾರ ತಿಳ್ಕೊಂಡು ಸಾವಿರಾರು ಜನ ಕೂಡಿದರು. ಅದ ಸಮಯದೊಳಗೆ ಏನಾಗ್ತೈತಿ ಅಂತಂದ್ರೆ, ಗದಗಿನ ತೋಂಟದಾರ್ಯ ಮಠದಿಂದ ಚನ್ನವೀರ ಪಂಡಿತರು ಕಾಶಿಗೆ ಹೋಗಿ ಚೆನ್ನಾಗಿ ಶಾಸ್ತ್ರ ಅಧ್ಯಯನವನ್ನು ಮಾಡಿ ಪರೀಕ್ಷೆ ಒಳಗೆ ಪಂಡಿತ ಪದವಿಯನ್ನು ಸಂಪಾದಿಸಿ ಸ್ವಗ್ರಾಮಕ್ಕೆ ಹೋಗ್ತಿರ್ತಾರೆ. ಅವ್ರ ಗದುಗಿಗೆ ಹೋಗೋ ಸಮಯದೊಳಗೆ ಸವದತ್ತಿ ಒಳಗೆ ಬಿದರಿ ಮಹಾಸ್ವಾಮಿಗಳು, ಬೇಳೂರಪ್ಪನವರು ಮತ್ತು Athani Shivayogiಗಳದಾರ ಅಂಥೇಳಿ ಗೊತ್ತಾಗಿ ಅಲ್ಲಿ ಬರ್ತಾರವ್ರು. ಮಧ್ಯಭಾಗದೊಳಗೆ ಶಿವಯೋಗಿಗಳ ಕುಂತಾರ, ಎಡಬಲಕ್ಕೆ ಬೀಳೂರಪ್ಪನವರು ಮತ್ತು ಬಿದನೂರಪ್ಪನವರು ಕುಂತಾರ. ಅವರನ್ನು ನೋಡಿ ಆನಂದಪಟ್ಟಂತಹ ಆ ತೋಂಟದಾರ್ಯ ಮಠದ ಚನ್ನವೀರ ಪಂಡಿತರು ಬಂದ ಶಿವಯೋಗಿಗಳ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆವಾಗ ಅವರನ್ನು ನೋಡಿ ಶಿವಯೋಗಿಗಳು ಒಂದು ಮಾತಂದ್ರಂತ, ನೀ ಚಕ್ರವರ್ತಿ ಜಗದ್ಗುರು ಅನಿಸಿ ಅನೇಕ ದೇಶ ಸಂಚಾರದಲ್ಲಿ ದಿಗ್ವಿಜಯವನ್ನು ಹೊಂದಿ ಜಗತ್ ಪ್ರಸಿದ್ಧನಾಗತಿಯಪ್ಪ ಅಂತ ಅವಾಗ ಆಶೀರ್ವಾದ ಮಾಡಿಬಿಟ್ರು ಅವರಿಗೆ. ಅದೇ ರೀತಿನೇ ಆಗಿ ಹೋಗ್ಬಿಡ್ತು.
ಮಾರನೇ ದಿನ ಪುರಾಣ ಮಂಗಲೋತ್ಸವ ಇತ್ತು. ಕರಡಿ ಮಜಲು, ಕಹಳಿ, ಮದ್ದಳಿ, ಮೃದಂಗ, ಡೊಳ್ಳು, ಡಮರು, ನಗಾರಿ, ನೌಬತ್ತು ಮುಂತಾದ ಬಗೆಯ ವಾದ್ಯಗಳೊಡನೆ ಬೀದಿ ಬೀದಿಗಳಲ್ಲಿಯೂ ಸಹಿತ ಬಸವ ಪುರಾಣವನ್ನು ಮೆರವಣಿಗೆ ಮಾಡಿ ಮಹಾದಾಸೋಹಕ್ಕೆ ಬಂದು ಹತ್ತು ಸಾವಿರ ಜನ ಏಕ ಊಟಕ್ಕೆ ಕುಂತಿರ್ತಾರೆ. ಅದೇ ಸಮಯದೊಳಗನ ಶುಭ್ರವಾದಂಥ ಆಕಾಶ ಆದ್ರೂ ಸಹಿತ ಎಲ್ಲಿಂದ ಬಂತೋ ದಟ್ಟವಾದ ಮೋಡ ಆವರಿಸಿ ಮಳೆ ಪೂರ್ಣ ತುಂಬಿಕೊಂತು. ಎಲ್ಲರೂ ಪ್ರಸಾದಕ್ಕೆ ಕುಂತಾರ. ಹೆಂಗೆ ಇನ್ನು ದಾಟಬೇಕು ಇದರಿಂದ ಅಂಥೇಳಿ ವಿಚಾರ ಮಾಡ್ಕೋತ ಬಿದರಿಯಪ್ಪವರು ಬೀಳೂರಪ್ಪವರು ಶಿವಯೋಗಿಗಳ ಹಂತಕ್ಕೆ ಹೋಗಿ ಹೇಳ್ತಾರೆ, ಯಪ್ಪ ಮಳೆ ಭಾಳ ತುಂಬೈತ್ರಿ ಅಂತೇಳಿ. ಹೊರಗೆ ಕಟ್ಟಿ ಮೇಲೆ ಬಂದು ನಿಂತ ಶಿವಯೋಗಿಗಳು ಎರಡೂ ಕೈಗಳನ್ನು ಆಕಾಶದ ಕಡೆಗೆ ಮ್ಯಾಲ ಮಾಡಿ, ಪರಮಾತ್ಮ ನಿನ್ನ ಸೇವಾ ನಡೆದೈತಿ, ಯಾರಿಗೂ ತೊಂದರೆ ಮಾಡಬೇಡಪ್ಪ ಅಂತ ಹೇಳಿಕಾರ ಪರಮಾತ್ಮನನ್ನು ಕುರಿತು ಎರಡೂ ಕೈ ಮ್ಯಾಲ ಮಾಡಿ ಉದ್ಗಾರ ತೆಗಿತಾರೆ. ಸುತ್ತಲೂ ಎಲ್ಲ ಕಡೆ ಸಾಕಷ್ಟು ರಭಸವಾಗಿ ರಪ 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 ಮಳೆ ಹೊಡಿತಿತ್ತು. ಆದ್ರೆ ಪ್ರಸಾದಕ್ಕೆ ಕುಂತಂತಹ ಜನರಿಗೆ ಒಂದು ಹನಿನೂ ಮಳೆ ತಟ್ಟಲಿಲ್ಲ. ಎರಡು ಮೂರು ತಾಸು ಗಂಟ್ಲೆ ಊಟ ನಡೆದರೂ ಸಹಿತ ಒಂದು ಹನಿಯಲ್ಲಿ ನೀರು ಬರಲಿಲ್ಲ. ಅತ್ಯಂತ ಸಾಂಗವಾಗಿ ಆ ಒಂದು ಬಸವ ಪುರಾಣ ಮಂಗಲವಾಯಿತು ಅಂತ ಹೇಳ್ತಾರೆ. ಹಿಂಗೆ Athani Shivayogiಗಳ ಲೀಲೆಯನ್ನು ಎಷ್ಟು ಹೇಳಿದರೂ ಸಹಿತ ಕಡಿಮೆ ಐತಿ. ಅಂತಹ Athani ಶಿವಯೋಗೀಶ್ವರರು ನಮ್ಮೆಲ್ಲರನ್ನೂ ಕೃಪಾದೃಷ್ಟಿಯಿಂದ ನೋಡಲಿ, ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಕಾಲಿರಲಿ ಅಂಥೇಳಿ ಬೇಡಿ ಈ ಒಂದು ಪವಿತ್ರವಾದ ಪುರಾಣದೊಳಗೆ ಇಪ್ಪತ್ತೆರಡನೇ ಅಧ್ಯಾಯಕ್ಕೆ ಮಂಗಲವನ್ನು ಮಾಡೋಣ.